ನಮಸ್ಕಾರ, ಕರುನಾಡು ಟಿವಿ ತರ್ಟೀನ್ ಸುದ್ದಿವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ಮುಖ್ಯಾಂಶಗಳು: ಹಾಸನ ಜಿಲ್ಲೆಯ ಸುತ್ತಮುತ್ತ ರಸ್ತೆ ಸಾರಿಗೆ ನಿಯಮ ಉಲ್ಲಂಘನೆ ಮಾಡಿ ಸರಕುಗಳನ್ನ ಸಾಗಿಸುತ್ತಿರುವ ದೊಡ್ಡ ಮಟ್ಟದ ಲಾರಿಗಳು. ಹೌದು ವೀಕ್ಷಕರೇ, ಇದೇ ಸತ್ಯ. ಹಾಸನ ಜಿಲ್ಲೆಯ ಕಟ್ಟಾಯ ಬಳಿ ಓಡಾಡುತ್ತಿರುವಂತಹ ಲಾರಿಗಳು ಮರಳು ಮತ್ತು ಇಟ್ಟಿಗೆ, ಜಲ್ಲಿ, ಎಂ ಸ್ಯಾಂಡ್, ಬೋರ್ಡ್ರಸ್ ಕಲ್ಲುಗಳನ್ನ ಹೊತ್ತು ತೆರೆದ ವಾಹನದಲ್ಲಿಯೇ ಸಾಗಿಸುತ್ತಿದ್ದಾರೆ. ಇದರಿಂದ ಹಿಂಬದಿ ಬರುವಂತಹ ದ್ವಿಚಕ್ರ ವಾಹನ ಮತ್ತು ಕಾರುಗಳಿಗೆ, ಸಾರ್ವಜನಿಕರಿಗೆ ತೊಂದರೆಯೂ ಉಂಟಾಗುತ್ತಿದೆ. ಸಾರಿಗೆ ನಿಯಮದ ಅಡಿ ಲಾರಿಗಳು ಈ ರೀತಿಯ ವಸ್ತುಗಳನ್ನು ಸಾಗಿಸುವಾಗ ಟಾರ್ಪಲ್ ಅಥವಾ ನೆಟ್ಗಳನ್ನು ಬಳಸಿ ಮುಚ್ಚಿರಬೇಕು. ಆದರೆ ನಮ್ಮ ಹಾಸನದಲ್ಲಿ ಲಾರಿಗಳು ನಿಯಮ ಉಲ್ಲಂಘನೆಯನ್ನ ಮಾಡುತ್ತಿವೆ. ಇದರಿಂದಾಗಿ ಹಾಸನ ಜಿಲ್ಲೆಯಲ್ಲಿ ಅಪಘಾತಗಳ ಪ್ರಮಾಣವೂ ಕೂಡ ಹೆಚ್ಚಾಗಿದೆ. ಈಗಾಗಲೇ ಈ ವಿಷಯದ ಕುರಿತು R T O ಅಧಿಕಾರಿಗಳಿಗೆ ನಮ್ಮ ಕರ್ನಾಟಕ ಸೇನೆಯ ಜಿಲ್ಲಾಧ್ಯಕ್ಷರಾದ ಭಾನುಪ್ರಕಾಶ್ ರವರು ಗಮನಕ್ಕೆ ತಂದಿದ್ದಾರೆ. ಆದರೂ ಎಚ್ಚೆತ್ತುಕೊಳ್ಳದ ನಮ್ಮ ಸಾರಿಗೆ ಇಲಾಖೆ ಇದರ ಹಿಂದೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಎಂದು ಅನುಮಾನವೂ ಕೂಡ ವ್ಯಕ್ತವಾಗುತ್ತಿದೆ. ಇನ್ನಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಿಯಮ ಉಲ್ಲಂಘನೆಯನ್ನ ಮಾಡುವ ವಾಹನಗಳ ಮೇಲೆ ದಂಡವನ್ನ ವಿಧಿಸಿ ಕ್ರಮವನ್ನ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಹೋರಾಟವನ್ನ ನಡೆಸಬೇಕಾಗುತ್ತದೆ ಎಂದು ನಮ್ಮ ಟಿವಿ ತರ್ಟೀನ್ ಸುದ್ದಿವಾಹಿನಿಯು ಸಾರ್ವಜನಿಕರ ಪರವಾಗಿ ಮನವಿಯನ್ನ ಮಾಡಿಕೊಳ್ಳುತ್ತಿದೆ. ನಿಮ್ಮ ಯಾವುದೇ ರೀತಿಯ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಟಿವಿ ತರ್ಟೀನ್ ಸುದ್ದಿವಾಹಿನಿ ಹಾಸನ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಎರಡು ಏಳು ಒಂದು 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 ನಾಲ್ಕು ಐದು. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ವೀಕ್ಷಿಸುತ್ತೀರಿ ಟಿವಿ ತರ್ಟೀನ್ ಸುದ್ದಿವಾಹಿನಿ ಹಾಸನ. ನಮಸ್ಕಾರಗಳು.